ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಸೋಲೂರು ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿರುವ ಆರ್ಯ ಈಡಿಗರ ಮಹಾಸಂಸ್ಥಾನದಲ್ಲಿ ರೇಣುಕಾ ಯಲ್ಲಮ್ಮದೇವಿಯ ಜಾತ್ರಾ ಮಹೋತ್ಸವ ಹಾಗೂ ಪರಮಪೂಜ್ಯ ಶ್ರೀ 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 ವಿಖ್ಯಾತಾನಂದ ಮಹಾಸ್ವಾಮೀಜಿಗಳ ಪೀಠಾರೋಹಣದ ತೃತೀಯ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ಇರುವ ಸಮಾಜದ ಬಂಧುಗಳು ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗಿಯಾದರು.
ನಮಃ ಪೃಥಿವ್ಯೈ ಸಪ್ರತಿಮಾಮೇ ಗೋಪಾಯ ಏತದಭ್ಯಾ ಆಸಪಾಸತಃ ತಾನಿಂದ್ರಿಯಾವತಃ ಕುರು ಸರ್ವಮಾಯುರುಪಾಸಿತ ಸರ್ವೇಭ್ಯೋ ಶ್ರೀ ಪ್ರವರ್ತಮಾನಸ್ಯ ಬ್ರಹ್ಮಣಃ ದ್ವಿತೀಯ ಶ್ರೀಶ್ವೇತವರಃ ವೈವಸ್ವತಾಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಶತಾಬ್ದೇ ದಕ್ಷಿಣೇ ಪಾರ್ಶ್ವೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಪ್ರಭುಪಾದೆ ಚಾಂದ್ರಮಾನೇನ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶುಕ್ರೋಷೇ ಮಂಗಳಕರ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತौ ಮಾಘಮಾಸೆ ಶುಕ್ಲಪಕ್ಷೆ ಪೌರ್ಣಮ್ಯಾಂ ತಿಥೌ ವಾಸರಃ ವಾಸರಸ್ತು ತಸ್ಯ ಸಹ ಆಸ್ತೀಕ ಆರ್ಯೀಡಿತ ಮಹಾಸಂಸ್ಥಾನ ಸದ್ಭಕ್ತ ಮಹಾಜನಾನಾಂ ಸರ್ವೇಷಾನಾಂ ಸಕಲವಿಧ ಭಕ್ತ ಮಹಾಜನಾನಾಂ ಸರ್ವೇಷಾನಾಂ ಸಕಲವಿಧ ಕ್ಷೇಮಸ್ಥೈರ್ಯ ಧೈರ್ಯ ವೀರ್ಯ ಆನಂದಾಯ ಸಿದ್ಧ್ಯರ್ಥಂ.
ಹೋಗೋಣ.
ಶ್ರೀ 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 ವಿದ್ಯಾಧರೇಂದ್ರ ಮಹಾಸ್ವಾಮಿಗಳಿಗೆ, ಶ್ರೀ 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 ವಿದ್ಯಾಧರೇಂದ್ರ ಮಹಾಸ್ವಾಮಿಗಳಿಗೆ, ಶ್ರೀ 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 ವಿದ್ಯಾಧರೇಂದ್ರ ಮಹಾಸ್ವಾಮಿಗಳಿಗೆ, ಶ್ರೀ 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 ವಿದ್ಯಾಧರೇಂದ್ರ ಮಹಾಸ್ವಾಮೀಜಿಗಳಿಗೆ.
ಸನ್ಮಾನ್ಯರೇ, ಮಾಗಡಿ ತಾಲೂಕು ಸೋಲೂರು ಆರ್ಯ ಈಡಿಗ ಮಹಾಸಂಸ್ಥಾನ ಮಠ ನಾರಾಯಣ ಗುರುಪೀಠದಲ್ಲಿ ಪರಮಪೂಜ್ಯರಾದಂಥ ಶ್ರೀ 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 ವಿಖ್ಯಾತಾನಂದ ಮಹಾಸ್ವಾಮೀಜಿಯವರ ಪಟ್ಟಾಧಿಕಾರ ಮಹೋತ್ಸವ, ರೇಣುಕಾ ಯಲ್ಲಮ್ಮದೇವಿ ಉತ್ಸವ, ಉಚಿತ ಆರೋಗ್ಯ ಶಿಬಿರ ಆರಂಭವಾಗಿದೆ. ಕರ್ನಾಟಕ ರಾಜ್ಯ ಆರ್ಯ ಈಡಿಗ ಮಹಾಸಂಸ್ಥಾನ ಮಠದ ಪೋಷಕರು, ಕರ್ನಾಟಕ ಆರ್ಯ ಈಡಿಗ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಎಂ ತಿಮ್ಮೇಗೌಡರವರು ಒಂದೆರಡು ಅನಿಸಿಕೆಯನ್ನು ಹಂಚಿಕೊಳ್ಬೇಕಂತ ಕೇಳ್ಕೊಳ್ತೇವೆ.
ಶ್ರೀ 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 ವಿಖ್ಯಾತಾನಂದ ಸ್ವಾಮಿಗಳ ಪಾದ ಚರಣಗಳಿಗೆ ನಮಸ್ಕರಿಸಿ ಇವತ್ತಿನ ದಿವಸ ಪೂರ್ಣಿಮಾ ದಿವಸದಲ್ಲಿ ರೇಣುಕಾನಂದ ಸ್ವಾಮೀಜಿಯರ ಜಾತ್ರಾ ಮಹೋತ್ಸವದ ಪರವಾಗಿ ಸ್ವಾಮೀಜಿ ಪಾದಪೂಜೆಯಲ್ಲಿ ನಾವು ಪಾಲ್ಗೊಂಡು ಈ ಕಾರ್ಯಕ್ರಮ ವರ್ಷ ವರ್ಷ ವಿಜೃಂಭಣೆಯಿಂದ ನಡೀತಾ ಇರೋದ್ರಿಂದ ನಮಗೆ ನಮ್ಮ ಸಮಾಜದ ಎಲ್ಲ 26 ಸಂಘಗಳ 26 ಸಮಾಜ ಸಂಘದ ಎಲ್ಲರ ಅವರ ಪಾದಕ್ಕೆ ನಮಸ್ಕರಿಸಿ ಇವತ್ತು ದಿವಸ ಇದೇ ಥರ ವರ್ಷ ವರ್ಷ ನಡೆಸ್ಕೊಂಡೋಗಲಿ ಅಂತ ನಮ್ಮ ಪೀಠಾಧಿಪತಿಗಳಿಗೆ ಈ ಕಾರ್ಯಕ್ರಮವನ್ನು ಅವ್ರ ಇನ್ಚಾರ್ಜ್ನಲ್ಲೇ ನಡ್ಕೊಂಡು ಹೋಗ್ತಾ ಇರ್ತದೆ. ನಮ್ಮ ಎಲ್ಲ ಸಮಾಜದ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮಕ್ಕೆ ನಿಮ್ಮ ಭಕ್ತಿಗಳು ಸ್ವಾಮಿಯ ಆಶೀರ್ವಾದನ ಪಡೆದು, ರೇಣುಕಾನಂದ ಸ್ವಾಮೀಜಿಗಳ ಆಶೀರ್ವಾದ ಪಡೆದು ಹೋಗಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಕರ್ನಾಟಕ ರಾಜ್ಯ ಆರ್ಯ ಈಡಿಗರ ಸಂಘದ ಅಧ್ಯಕ್ಷರು ಹಿರಿಯರಾದಂಥ ಎಂ ತಿಮ್ಮೇಗೌಡರವರಿಗೆ ತಮ್ಮೆಲ್ಲರ ಪರವಾಗಿ ವಂದನೆ ಅಭಿನಂದನೆಗಳು. ಜೆಪಿ ಪ್ರತಿಷ್ಠಾನದ ಅಧ್ಯಕ್ಷರು, ನಾರಾಯಣ ಗುರುಪೀಠದಲ್ಲಿ ಸದಾ ಚಿಂತನ ಚಿಲುಮೆಯಂತೆ ತಂಡದೊಂದಿಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಜೆಪಿ ಸುಧಾಕರ್ ಅವರು ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ.
ಜೈ ಬ್ರಹ್ಮಶ್ರೀ ನಾರಾಯಣ ಗುರುದೇವ್. ಈ ದಿನ ಸ್ವಾಮೀಜಿಯವರ ಮೂರನೇ ಪಟ್ಟಾಭಿಷೇಕದ ಕಾರ್ಯಕ್ರಮ ನೆರವೇರಿದೆ. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ತಾಯಿ ರೇಣುಕ ಯಲ್ಲಮ್ಮನ ಜಾತ್ರೆ ಮಹೋತ್ಸವ ಕೂಡ ಶುರು ಆಗ್ತಿದೆ. ಅದೇ ರೀತಿಯಾಗಿ ನಮ್ಮ ಮಹಾಸಂಸ್ಥಾನದ ಕಡೆಯಿಂದ ಉಚಿತ ಆರೋಗ್ಯ ಸೇವೆ ಏನು ನಡೀತಿದೆ ಅದು ಈಗ ಸದ್ಯದಲ್ಲೇ ಶುರು ಆಗ್ತಿದೆ. ನಮ್ಮ ಸ್ವಾಮೀಜಿಗಳು ಹಾಗೂ ನಮ್ಮ ಅಧ್ಯಕ್ಷರು ಶ್ರೀ ತಿಮ್ಮೇಗೌಡರು ಇಬ್ಬರು ಇಲ್ಲಿದ್ದಾರೆ. ಅವರಿಬ್ಬರ ಸಮ್ಮುಖದಲ್ಲಿ ನಮ್ಮ ಜನಾಂಗ ಒಟ್ಟಾಗಿ ಒಗ್ಗಟ್ಟಾಗಿ ಮುಂದಿನ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಮ್ಮೆಲ್ಲರನ್ನೂ ಚೆನ್ನಾಗಿ ನಡೆಸ್ಕೋಬೇಕು ಅಂತ ಅವರಿಬ್ಬರಲ್ಲೂ ಕೇಳ್ಕೊಂಡು ಮಾತು ಮುಗಿಸ್ತೀನಿ.
ನಾಡಿನ ನಾನಾ ಮೂಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಆರ್ಯ ಈಡಿಗ ಸಮಾಜದ ಗುರು ಹಿರಿಯರಿಗೆ, ತಾಯಂದಿರಿಗೆ ಮಾಗಡಿ ತಾಲೂಕಿನ ಈ ಮಠ ನಮ್ಮ ಮಠ, ಹಾಲಲ್ಲಿ ಸಕ್ಕರೆ ಬೆರೆತಂತೆ ಈ ಮಠದ ಅಭಿವೃದ್ಧಿಯ ಮೂಲಕ ನಮ್ಮೆಲ್ಲರ ಅಭಿವೃದ್ಧಿಯನ್ನು ಕಾಣೋಣ. ನಾರಾಯಣ ಗುರುಗಳ ಹಾಗೂ ವಿಖ್ಯಾತಾನಂದ ಶ್ರೀಗಳವರ ಕೃಪಾಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಈ ಸಮಾಜವನ್ನು ಕಟ್ಟಿ ಬೆಳೆಸಿದಂಥ ಸನ್ಮಾನ್ಯ ಶ್ರೀ ದಾಸಪ್ಪನವ್ರಿಗೆ, ಮತ್ತೆ ಸನ್ಮಾನ್ಯ ಶ್ರೀ ಬಂಗಾರಪ್ಪ ಸಾಹೇಬ್ರವ್ರಿಗೆ, ಹಾಗೇನೆ ನೆಟ್ಕಲಪ್ಪನವ್ರಿಗೆ, ಗುರುಮೂರ್ತಿ ಸಾಹೇಬ್ರವ್ರಿಗೆ, ಜಾಲಪ್ಪ ಸಾಹೇಬ್ರವ್ರಿಗೆ, ಇನ್ನುಳಿದ ಎಲ್ಲ ಪೂಜ್ಯರನ್ನು ಸ್ಮರಣೆ ಮಾಡಿಕೊಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ವಂದನೆ, ಅಭಿನಂದನೆ. ನಾರಾಯಣ ಗುರುಪೀಠ ಮತ್ತು ರೇಣುಕಾ ಯಲ್ಲಮ್ಮ ದೇವಿ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯರಾದಂಥ ಗುರುದೇವ ಶ್ರೀ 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 ವಿಖ್ಯಾತಾನಂದ ಮಹಾಸ್ವಾಮೀಜಿಯವರು ತಮ್ಮ ಕೃಪಾಶೀರ್ವಾದವನ್ನು ನೀಡಬೇಕಂತ ಕೇಳ್ಕೊಳ್ತೇವೆ.
ಓಂ ಯಸ್ಯ ನ ಕಲ್ಪದೆ ಸಿದ್ಧಿ ಪಾದಾಂಬುಜರಜೋಲವ ನಾರಾಯಣ ಯತೀಂದ್ರಾಯ ತಸ್ಮೈ ಶ್ರೀ ಗುರವೇ ನಮಃ. ತಾಯಿ ರೇಣುಕಾಂಬ ದೇವಿಯನ್ನು ಪ್ರಾರ್ಥಿಸುತ್ತಾ ಸಮಸ್ತ ಸಮಾಜ ಬಾಂಧವರ ಇವತ್ತು ಪಟ್ಟಾಭಿಷೇಕದ ಮೂರನೇ ವಾರ್ಷಿಕೋತ್ಸವ, ತಾಯಿ ಯಲ್ಲಮ್ಮನ ಜಾತ್ರೆ. ಅನಿರೀಕ್ಷಿತ ಈ ಸಮಾಜದ ಜವಾಬ್ದಾರಿಯನ್ನು ಹೊತ್ತು ಒಂದು ಸುಯೋಗ ಲಭಿಸಿತ್ತು. ಎಲ್ಲರ ಸಹಕಾರ, ಭಕ್ತಿ ಶ್ರದ್ಧೆಯಿಂದ ಮುನ್ನಡೆಸ್ತಾ ಇದ್ದೇವೆ. ಶ್ರೀನಾರಾಯಣ ಗುರುಗಳ ತತ್ವ ಸಿದ್ಧಾಂತದಡಿಯಲ್ಲಿ ವಿದ್ಯಾಭ್ಯಾಸ, ಉದ್ಯೋಗ, ಸಂಘಟನೆಗೆ ಹೆಚ್ಚಿನ ಮಹತ್ವವನ್ನು ಕೊಡುತ್ತಾ ಸಮಾಜದ ಅಭ್ಯುದಯಕ್ಕೆ ಮುನ್ನುಡಿಯನ್ನು ಬರೆಯುತ್ತಾ ಇದ್ದೇವೆ. ಮುಂದೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೆ ಸಹಕಾರ, ವಿದ್ಯಾಭ್ಯಾಸ ನೀಡುವುದರ ಮೂಲಕ ಸಮಾಜವನ್ನು ಮೇಲೆತ್ತುವ ಕೆಲಸ ಮಾಡಬೇಕಾಗಿದೆ. ಇದಕ್ಕೆಲ್ಲದಕ್ಕೂ ನಿಮ್ಮೆಲ್ಲರ ಸಹಕಾರ. ಇವತ್ತಿನ ಈ ಸಮಾರಂಭಕ್ಕೆ ಸಂಘದ ಹಿರಿಯರು, ಅಧ್ಯಕ್ಷರಾದ ತಿಮ್ಮೇಗೌಡರು, ಸುಧಾಕರ್ ಅವರು ಎಲ್ಲರೂ ಭಾಗವಹಿಸಿದ್ದಾರೆ. ಅದರಲ್ಲೂ ಹೆಚ್ಚಿನ ಒಂದು ಮುಖ್ಯ ವಿಚಾರ ಅಂದರೆ ಸಮಾಜದ ಎಲ್ಲ ಪಂಗಡಗಳ ಮುಖಂಡರು ಇವತ್ತು ಎಲ್ಲ ಜಿಲ್ಲೆಯಿಂದ ಬಂದಿರುವುದು ಅತ್ಯಂತ ಮಹತ್ವದ ವಿಚಾರ. ಎಲ್ಲರಿಗೂ ಶುಭವಾಗಲಿ. ನಮ್ಮ ಎಲ್ಲ ಪಂಗಡಗಳು ಒಂದಾಗಿ ಈ ಸಮಾಜದ ಅಭ್ಯುದಯದತ್ತ ಚಿಂತನೆ ಮಾಡೋಣ. ನಾವು ನಿಮ್ಮೊಟ್ಟಿಗೆ ಸದಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರದಿಂದ ನಾನು ಈಗಾಗಲೇ ಹೇಳಿದ ಹಾಗೆ ಸಮಾಜದ ಎಲ್ಲ ಕರುಳ ಬಳ್ಳಿಗಳು ಒಂದಾಗಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳು ಮೇಲೆ ಬರುವಲ್ಲಿ ನಮ್ಮೆಲ್ಲರ ಸಹಕಾರ ಅಗತ್ಯ ಅಂತ ಮತ್ತೆ ಮಗದೊಂದು ಹೇಳುತ್ತಾ ಎಲ್ಲರಿಗೂ ಶುಭವನ್ನು ಹಾರೈಸ್ತಾ ಈ ಸಂದರ್ಭದಲ್ಲಿ ಓಂ ಶಾಂತಿ ಶಾಂತಿ ಶಾಂತಿ.
ಗುರುಗಳ ಪಾದಕ್ಕೆ ಶರಣು ಶರಣ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.